ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಇವತ್ತು ಮಹತ್ವದ ದಿನ. ಜೈಲಾಗುತ್ತೋ ಬೇಲ್ ಸಿಗುತ್ತೋ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಭವಿಷ್ಯ ನಿರ್ಧಾರವಾಗುತ್ತೆ. ಹಾಗಾದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಜೈಲೋ ಬೇಲೋ? ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಭವಿಷ್ಯವನ್ನ ನಿರ್ಧರಿಸಲಾಗುತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸರ್ಕಾರದ ಪರ ವಕೀಲರು ಈಗಾಗಲೇ ವಾದವನ್ನ ಮಂಡಿಸಿದ್ದಾರೆ. ಪೊಲೀಸರು ಸಲ್ಲಿಸಿದಂತ ಅರ್ಜಿಯ ವಿಚಾರಣೆ ನಿನ್ನೆಯಿಂದ ಶುರುವಾಗಿದೆ. ಜಾಮೀನು ರದ್ದು ಕೋರಿ ಸಲ್ಲಿಸಿರುವಂತಹ ಮೇಲ್ಮನವಿ ಇದು. ನ್ಯಾಯಮೂರ್ತಿ ಪರ್ದಿವಾಲಾ ಹಾಗೂ ಮಹದೇವನ್ ಅವರ ಪೀಠದಲ್ಲಿ ವಿಚಾರಣೆ. ಇವತ್ತು ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸಲಿದ್ದಾರೆ. ಹಾಗಾಗಿ ದರ್ಶನ್ಗೆ ಮತ್ತೆ ಬಿಗ್ ರಿಲೀಫ್ ಸಿಗುತ್ತಾ ಅಥವಾ ಬೇಲ್ ರದ್ದಾಗುತ್ತಾ ಅಂತ, ಬೇಲ್ ರದ್ದಾಗಿದ್ದೇ ಆದ್ರೆ ಏನೆಲ್ಲ ಪರಿಣಾಮಗಳಾಗುತ್ತೆ, ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ಇವತ್ತಿನ ಒಂದು ಜಡ್ಜ್ಮೆಂಟ್ ಏನ್ ಬರಬಹುದು ಅಂತ. ಇವತ್ತಿನ ಅಂತಿಮ ತೀರ್ಪಿನತ್ತ 7 ಆರೋಪಿಗಳು ಕೂಡ ಕಣ್ಣಿಟ್ಟಿದ್ದಾರೆ. ದರ್ಶನ್, ಪವಿತ್ರ ಸೇರಿದಂತೆ ಒಟ್ಟು 7 ಆರೋಪಿಗಳ ಬೇಲನ್ನ ಪ್ರಶ್ನೆ ಮಾಡಿ ತನಿಖಾಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು, ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಅದರ ಸಂಬಂಧ ವಿಚಾರಣೆ ನಿನ್ನೆ ನಡೆದಿದೆ. ಸರ್ಕಾರದ ಪರ ವಕೀಲರು ಸಾಕಷ್ಟು ವಾದ ಮಂಡಿಸಿದ್ದಾರೆ. ಇವತ್ತು ದರ್ಶನ್ ಪರ ವಕೀಲರು ಸಿದ್ಧಾರ್ಥ್ ದವೆ ಅವರು ವಾದವನ್ನ ಮಂಡಿಸ್ತಾರೆ. ಯಾತಕ್ಕಾಗಿ ಅವರಿಗೆ ಬೇಲ್ ಕಂಟಿನ್ಯೂ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳನ್ನ ಇಟ್ಕೊಂಡು ಏನೆಲ್ಲ ಪಾಯಿಂಟ್ ಔಟ್ ಮಾಡಿ ಅವರು ವಾದ ಮಂಡಿಸಬಹುದು ಅನ್ನುವಂಥ ಕುತೂಹಲ ಇದೆ. ಹಾಗಾದ್ರೆ ದರ್ಶನ್ ಸೇರಿದಂತೆ ಒಟ್ಟು 7 ಆರೋಪಿಗಳಿಗೆ ಸಿಕ್ಕಿರುವಂತ ಈ ಬೇಲ್ ಕಂಟಿನ್ಯೂ ಆಗುತ್ತಾ, ಬೇಲ್ ರದ್ದಾಗಿ ಜೈಲು ಪಾಲಾಗುವಂತೆ ಆಗುತ್ತಾ, ಇವತ್ತಿನ ತೀರ್ಮಾನ ತೀರ್ಪು ಏನಾಗುತ್ತೆ ಅನ್ನೋದೇ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗಾಗಿನೇ ಇವತ್ತು ದರ್ಶನ್ ಅಂಡ್ ಗ್ಯಾಂಗ್ಗೆ ಬಿಗ್ ಡೇ ಅಂತಾನೆ ಹೇಳ್ಬೋದು. ಅಂತಿಮ ತೀರ್ಪು ಏನಾಗಬಹುದು ಅಂತ ಕೆಲವರು ಈಗಾಗಲೇ ಹೇಳ್ತಿದ್ದಾರೆ. ಬಿಗ್ ರಿಲೀಫ್ ಸಿಗುತ್ತೆ ಬಿಡಿ, ಜೈಲ್ ಬಿಟ್ಟು ಹೊರಗಿರ್ತಾರೆ ಅವರು ಅಂತ. ಈಗಾಗಲೇ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಶೂಟಿಂಗ್ಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ, ರಾಜಸ್ಥಾನ, ಥೈಲ್ಯಾಂಡ್ ಸೇರಿದಂತೆ ಬೇರೆ ಬೇರೆ ಕಡೆ ಶೂಟಿಂಗ್ ಕೂಡ ನಡ್ತಿದೆ. ಬಟ್ ಇದೆಲ್ಲದಕ್ಕೂ ಕೂಡ ಅಡ್ಡಿ ಆಗೋ ರೀತಿಯಾಗಿ ಬೇಲ್ ರದ್ದಾಗುತ್ತಾ ಅಥವಾ ಬೇಲ್ ಕಂಟಿನ್ಯೂ ಆಗೋದ್ರ ಮೂಲಕ ಅವರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಬಿಗ್ ರಿಲೀಫ್ ಸಿಗ್ಬೋದಾ, ಇವತ್ತಿನ ಆದೇಶದಲ್ಲಿ ಗೊತ್ತಾಗುತ್ತೆ. ಇವತ್ತು ನಟ ದರ್ಶನ್ ಅಂಡ್ ಗ್ಯಾಂಗ್ ಪಾಲಿಗೆ ಬಿಗ್ ಡೇ ಆಗಿರಲಿದೆ. ಈಗಾಗಲೇ ಕೇಸ್ನ ಮಾಹಿತಿ ಪಡೆದಿರುವಂತಹ ಸುಪ್ರೀಂ ಕೋರ್ಟ್ ದರ್ಶನ್ ಪರ ವಾದ ಮಂಡಿಸಲಿದ್ದಾರೆ ವಕೀಲ ಸಿದ್ಧಾರ್ಥ್ ದವೆ.
ಈಗಾಗಲೇ ಸರ್ಕಾರದ ಪರ ವಕೀಲರು ಈ ಕೇಸ್ನ ಸಂಪೂರ್ಣ ದಾಖಲೆಗಳನ್ನ ಕೋರ್ಟ್ಗೆ ಒಪ್ಪಿಸಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಇವತ್ತು ದರ್ಶನ್ ಪರ ವಕೀಲರು ಸಿದ್ಧಾರ್ಥ್ ದವೆ ವಾದವನ್ನ ಮಂಡಿಸ್ತಾರೆ. ಇವತ್ತು ಸುಪ್ರೀಂ ಕೋರ್ಟ್ ಅಂತಿಮ ಆದೇಶ ನೀಡೋ ಸಾಧ್ಯತೆ ಇದೆ. ಹೈಕೋರ್ಟ್ ಆದೇಶ ರದ್ದಾದ್ರೆ ದರ್ಶನ್ಗೆ ಮತ್ತೆ ಜೈಲೇ ಗತಿ. ದರ್ಶನ್, ಪವಿತ್ರ ಸೇರಿದಂತೆ 7 ಆರೋಪಿಗಳಿಗೆ ಈಗ ಡವ ಡವ ಶುರುವಾಗಿದೆ. ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶ ರೆಗ್ಯುಲರ್ ಬೇಲನ್ನ ಕೊಟ್ಬಿಟ್ಟಿದೆ ದರ್ಶನ್, ಪವಿತ್ರ ಸೇರಿದಂತೆ ಆರೋಪಿಗಳಿಗೆ. ಬಟ್ ಆ ಒಂದು ರೆಗ್ಯುಲರ್ ಬೇಲನ್ನ ಪ್ರಶ್ನೆ ಮಾಡಿನೇ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿರೋದು, ಅದರ ಅರ್ಜಿ ವಿಚಾರಣೆನೇ ನಡೀತಾ ಇರೋದು. ಇವತ್ತು ದರ್ಶನ್ ಪರ ವಕೀಲರು ವಾದ ಮಂಡಿಸಿದ ನಂತರ ಪೀಠ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಏನ್ ತೀರ್ಪನ್ನ ಪ್ರಕಟ ಮಾಡುತ್ತೆ, ಅದೇ ಸಾಕಷ್ಟು ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಬೇಲ್ ಸಿಕ್ಕರೆ big relief Darshan and gang ಪಾಲಿಗೆ. ಅದೇ ಬೇಲ್ ರದ್ದಾಯ್ತು ಅಂದ್ರೆ ಎಲ್ಲದಕ್ಕೂ ಕೂಡ ಅಡೆತಡೆ, ಮತ್ತೆ 6 ತಿಂಗಳ ಕಾಲ ಜೈಲುವಾಸವನ್ನ ಅನುಭವಿಸಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದು ಮಾಡಿದ್ರೆ 6 ತಿಂಗಳ ಕಾಲ ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸುವಂತಿಲ್ಲ, ಅಲ್ಲಿವರೆಗೂ ಕೂಡ ಜೈಲಲ್ಲೇ ಇರಬೇಕಾಗತ್ತೆ. ಹಾಗಾಗಿ ಇವತ್ತಿನ ತೀರ್ಪು ಏನಾಗಬಹುದು ಅನ್ನೋದೇ ಕುತೂಹಲ. ನೋಡೋಣ, ಇವತ್ತಿನ ಒಂದು ವಾದ ಮಂಡಿಸುವಂತ ಪರಿ ಇರ್ಬೋದು, ತದನಂತರದಲ್ಲಿ ಪೀಠ ಏನ್ ತೀರ್ಮಾನವನ್ನ ತೆಗೆದುಕೊಂಡು ಏನ್ ತೀರ್ಪನ್ನ ಪ್ರಕಟ ಮಾಡುತ್ತೆ ಅಂತ. ಈಗಾಗಲೇ ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಯಾತಕ್ಕಾಗಿ ಬೇಲ್ ಕೊಟ್ಟಿದ್ದು, ಈ ಕೇಸ್ನ ಲೀಡ್ ಏನು ಅಂತ ಎಲ್ಲ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಏನ್ ತೀರ್ಪು ಬರಬಹುದು ಅನ್ನುವಂತ ಊಹಾಪೋಹವನ್ನು ಕೂಡ ಮಾಡುವಂತಿಲ್ಲ. ನ್ಯಾಯಾಲಯ ಅಂತ ಬಂದಾಗ ಅದ್ರ ಬಗ್ಗೆ ಯಾರಿಗೂ ಕೂಡ ಊಹಾಪೋಹ ಮಾಡುವಂತ ಅವಕಾಶನೇ ಇರೋದಿಲ್ಲ. ಹೀಗಾಗಬಹುದು ಅನ್ನುವಂಥ ಸಾಧ್ಯತೆ ಅಷ್ಟೇ. ಒಂದು ಬೇಲ್ ಆಗಬಹುದು, ಇಲ್ಲ ಬೇಲ್ ರದ್ದಾಗಬಹುದು ಅಂತ, ಸಿಕ್ಕಿರುವಂತ ಬೇಲ್ ಕಂಟಿನ್ಯೂ ಆಗಬಹುದು ಅಂತ. ಹಾಗಾಗಿ ನೋಡೋಣ ಇವತ್ತಿನ ತೀರ್ಪಿನಲ್ಲಿ ಏನ್ ಬರುತ್ತೆ ಅಂತ, ವಿಭಾಗೀಯ ಪೀಠ ಏನು ಆದೇಶವನ್ನ ಹೊರಡಿಸುತ್ತೆ ಅಂತ. ಈಗಾಗಲೇ ಸರ್ಕಾರದ ಪರ ವಕೀಲರು ದರ್ಶನ್ಗೆ ಯಾಕೆ ಬೇಲ್ ಕಂಟಿನ್ಯೂ ಆಗಬಾರ್ದು, ಯಾಕೆ ರದ್ದಾಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಯತ್ನ ಆಗಿದೆ. ಬಟ್ ಮತ್ತೊಂದು ಕಡೆ ದರ್ಶನ್ ಪರ ವಕೀಲರು ಯಾಕೆ ಬೇಲ್ ಕಂಟಿನ್ಯೂ ಆಗಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸ್ತಾರೆ ಅದನ್ನ ನೋಡ್ಬೇಕಾಗಿದೆ. ಎರಡು ವಾದ ಪ್ರತಿವಾದಗಳನ್ನ ಆಲಿಸಿದ ನಂತರ ವಿಭಾಗೀಯ ಪೀಠ ಅಥವಾ ದ್ವಿಸದಸ್ಯ ಪೀಠ ಏನ್ ಆದೇಶವನ್ನ ಪ್ರಕಟ ಮಾಡಲಿದೆ, ಅದೇ ಸದ್ಯ $1 ಮಿಲಿಯನ್ ಪ್ರಶ್ನೆ.
ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ದು ಒಟ್ಟು 17 ಜನ ಆರೋಪಿಗಳು. 2024ರ ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿ ಹತ್ಯೆ ನಡೆದಿತ್ತು. ಬಹಳ ಭೀಕರವಾಗಿ ನಡೆದಂತ ಕೊಲೆ ಇದು. ತದನಂತರದಲ್ಲಿ 9ನೇ ತಾರೀಕು ಆತನ ಮೃತದೇಹ ಸುಮನಹಳ್ಳಿ ಕಾಲುವೆ ಬಳಿ ಸಿಗುತ್ತೆ. ಮೃತದೇಹ ಸಿಕ್ಕ ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳು ಕೆಲವರು ಬಂದು ಸರೆಂಡರ್ ಆಗ್ತಾರೆ. ಬಟ್ ಪೊಲೀಸರಿಗೆ ಒಂದು ಅನುಮಾನ ಶುರುವಾಗುತ್ತೆ, ಈ ಕೊಲೆ ಕೇಸ್ನಲ್ಲಿ ಯಾರೋ ಪ್ರಬಲ ಶಕ್ತಿಗಳಿದೆ, ಪ್ರಬಲ ವ್ಯಕ್ತಿಗಳಿದೆ ಅನ್ನುವಂಥ ಅನುಮಾನ ಶುರುವಾಗುತ್ತೆ. ಹಾಗಾಗಿನೇ ಯಾರು ಬಂದು ಸರೆಂಡರ್ ಆಗಿರ್ತಾರಲ್ಲ ಅವ್ರ ಮೂಲಕನೇ ತನಿಖೆ ಶುರು ಮಾಡ್ತಾರೆ. ಸುಮನಹಳ್ಳಿ ಕಾಲುವೆ ಬಳಿ ಹೋಗ್ತಾರೆ, ಮೃತದೇಹ ತೆಗೆದುಕೊಂಡು ಹೋಗ್ತಾರೆ, ಪೋಸ್ಟ್ ಮಾರ್ಟಮ್ ಇರ್ಬೋದು. ಅದ್ರ ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಗೊತ್ತಾಗುತ್ತೆ ಆತನ ರಿಪ್ಸ್ ಮುರಿದು ಹೋಗಿರೋದಿರ್ಬೋದು, ಆತನಿಗೆ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಲಾಗಿದೆ ಅನ್ನೋದು, ಅದೆಲ್ಲದೂ ಕೂಡ ಈಗಾಗಲೇ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ತದನಂತರದಲ್ಲಿ ಒಂದೊಂದೇ ಅಂಶ ಬೆಳಕಿಗೆ ಬರುತ್ತೆ. ದರ್ಶನ್ 11ನೇ ತಾರೀಕು ದರ್ಶನ್ ಅವರನ್ನು ಕೂಡ ಮೈಸೂರಿನಲ್ಲಿ ಅರೆಸ್ಟ್ ಮಾಡ್ತಾರೆ. ತದನಂತರದಲ್ಲಿ ಮಧ್ಯಂತರ ಜಾಮೀನು ಸಿಕ್ತು, ಈಗ ರೆಗ್ಯುಲರ್.